ಸಾಮಾನ್ಯವಾಗಿ ನಾವು ಚೂಡಿದಾರದಲ್ಲಿ ಸ್ಲಿಟ್ನ ರೆಡಿ ಮಾಡಿ ಕೊಟ್ಟಿರ್ತೀವಿ. ಚೂಡಿದಾರ್ಗೆ ಸೈಡ್ ಸ್ಲಿಟ್ ಕಸ್ಟಮರ್ ಕೆಲವರು ಕಸ್ಟಮರ್ ಏನಾಗಿರ್ತದೆ, ಹರಿದೋಗ್ಬಿಟ್ಟಿರ್ತದೆ. ಅವರು ಇಕ್ಕೊಬೇಕಾದ್ರೆ ಬಿಚ್ಚಬೇಕಾದ್ರೆ ಇದನ್ನು ಹರ್ಕೊಬಿಟ್ಟಿರ್ತಾರೆ. ಆ ಥರ ಹರ್ಕೊಳ್ಳೋದಂಗೆ ನಾವು ಇಲ್ಲಿ ಒಂದು ಸಪೋರ್ಟಿಗೆ ಒಂದು ಪಟ್ಟಿ ಕೊಡಬೇಕು. ರೆಡಿಮೇಡಲ್ಲಿ ನೀವು ನೋಡಿರ್ತೀರ. ಆ ಥರ ಕಸ್ಟಮರ್ ಇವಾಗ ಅದನ್ನು ಬೇಡಿಕೆ ಇಡ್ತಾವ್ರೆ, ನಮ್ಮದು ಇದು ಸ್ಟಿಚಿಂಗ್ ಬಡ್ದೋಗ್ಬಿಡುತ್ತೆ, ಹರಿದೋಗ್ಬಿಡುತ್ತೆ, ನಮಗೆ ಅದಕ್ಕೋಸ್ಕರ ರೆಡಿಮೇಡಲ್ಲಿ ಇರೋ ಥರ ಪಟ್ಟಿನ ಇಲ್ಲಿ ಹೊಲ್ಕೊಡಿ, ಆಗ ನಮಗೆ ಆ ಪ್ರಾಬ್ಲಮ್ ಬರಲ್ಲ ಅಂತ ಬೇಡಿಕೆ. ಅದಕ್ಕೋಸ್ಕರ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಅದನ್ನು ಹೇಗೆ ಹೊಲಿಯೋದು, ಇಲ್ಲಿ ರೆಡಿಮೇಡಲ್ಲಿರೋ ಪಟ್ಟಿ ಸಣ್ಣ ಪಟ್ಟಿ ಹಾಕಿರ್ತಾರೆ, ಒಂದು ಮುಕ್ಕಾಲು ಸೆಂಟಿಮೀಟರ್ ಇರ್ತದೆ ಅದು. ಅದನ್ನು ಹೇಗೆ ಹೊಲಿಯೋದು ಅಂತ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ನಿಮಗೆ ತೋರಿಸ್ಲಿಕ್ಕೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಲಿಟ್ಟು ಇಲ್ಲಿ ಗಂಟ ಓಪನ್, ಇಲ್ಲಿಂದ ಓಪನ್ನು, ಇಲ್ಲಿಂದ ಸ್ಟಿಚಿಂಗ್ ಹಾಕಿದ್ದೀನಿ. ಈಗ ಇದಕ್ಕೆ ಆ ಸಣ್ಣ ಪಟ್ಟಿ ಹಾಕ್ಬಿಟ್ಟು ತೋರಿಸ್ತೀನಿ ಬನ್ನಿ. ಒಂದೂವರೆ ಸೆಂಟಿಮೀಟ್ರು ಬಟ್ಟೆ ಬೇರೆ ಕಲರ್ ತೊಗೊಂಡಿದ್ದೀನಿ ನಿಮಗೆ ಕಾಣಲಿಕ್ಕೆ. ಒಂದೂವರೆ ಸೆಂಟಿಮೀಟ್ರ್ ಬಟ್ಟೆ, ಇದು ಅಂಚು ಪೀಸು, ಇಲ್ಲಿ ಕಟ್ ಮಾಡಿರೋದು. ಈ ಥರ ಇರೋದನ್ನ ನೀಟಾಗಿ ಈ ಥರ ಮಡಿಸ್ಕೋಬೇಕು ನೋಡಿ. ಇದು ಅಂಚು ಪೀಸು ಇಲ್ಲಿ ಕಟ್ ಮಾಡಿರೋದು. ಇದನ್ನು ಒಂದು ಎರಡು ಪುಳ್ಳಿ ಬಿಟ್ಕೊಳ್ಳಂಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಕೆರ್ಕೊಂಡು ಇದನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಇದನ್ನು ಅಟ್ಯಾಚ್ ಮಾಡಬೇಕು ಸ್ಲಿಟ್ನ ಈ ಓಪನ್ ಭಾಗಕ್ಕೆ ಕರೆಕ್ಟಾಗಿ. ನೋಡಿ ಅದನ್ನು ಹೇಗೆ ಮಾಡೋದು, ಈ ಪಟ್ಟಿನ ನಾವು ಇಲ್ಲಿ ಏನು ಓಪನ್ ಇಲ್ಲಿದೆಯೋ ಇಲ್ಲಿಂದ ಇಲ್ಲಿಗೆ ನೋಡಿ, ಈ ರೀತಿ ಇಲ್ಲಿಂದ ಇಲ್ಲಿಗೆ ನಾವು ಸ್ಟಿಚಿಂಗ್ ಹಾಕಬೇಕು. ನೋಡಿ, ಈ ರೀತಿ ಇಲ್ಲಿಂದ ಸ್ಟಿಚಿಂಗ್ ಹಾಕಬೇಕು. ಮತ್ತೆ ಇದನ್ನ ಈ ರೀತಿ ತೊಳ್ಕೊಂಬಿಟ್ಟು ಈ ಕಡೆ ಭಾಗದಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚಿಂಗ್ ಹಾಕಬೇಕು. ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಸ್ಟಿಚಿಂಗ್ ಹಾಕೊಂಡಾಗ ನೋಡಿ, ಇಲ್ಲಿಂದ ಇಲ್ಲಿ ಗಂಟ, ಇಲ್ಲಿಂದ ಇಲ್ಲಿ ಗಂಟ ಸ್ಟಿಚಿಂಗ್ ಹಾಕೊಂಡಾಗ ನಮಗೆ ಈ ರೀತಿ ಕಾಣುತ್ತೆ. ಈ ರೀತಿ ಇದು ಅಂಚು ಪೀಸು, ಅಂಚು ಪೀಸ್ ಇಲ್ಲಿ ಕೆಳಗಡೆ ಇರ್ತದೆ. ನಾವು ಫೋಲ್ಡಿಂಗ್ ಮಾಡಿರ್ತೀವಲ್ಲ, ಅಲ್ಲಿಗೆ ನಾವು ಇಲ್ಲಿಂದ ಅರ್ಧ ಇಲ್ಲಿಂದ ಅರ್ಧ ಹೊಲಿಗೆ ಹಾಕೋಬೇಕು. ಈ ರೀತಿ ನಮಗೆ ಸ್ಲಿಟ್ ರೆಡಿ ಆಗುತ್ತೆ. ಆಗ ಇದನ್ನು ನಾವು ನೀಟಾಗಿ ಮಡಚ್ಬಿಟ್ಟು ಹೊಲಿದಾಗ ನೀಟಾಗಿರುತ್ತೆ. ಬನ್ನಿ ಈಗ ಹೊಲಿದು ನೋಡೋಣ.
ನೋಡಿ ವೀಕ್ಷಕರೇ, ಒಂದು ಸ್ಟಿಚಿಂಗು ಹಾಕಿದ್ದೀನಿ. ಇಲ್ಲಿಂದ ಬಂದು ಈ ಕಡೆ ಅಂಚಿ ಅಂಚಿತ್ತಲ್ಲ, ಅಲ್ಲಿಂದ ನೀಟಾಗಿ ಕಿನಾರಿ ಹೊಲ್ಕೊಂಡು ಈ ರೀತಿ ಬಂದ್ಬಿಡೋದು. ಇನ್ನೊಂದು ಸ್ಟಿಚಿಂಗು ಈ ಬಂದು ಈ ಭಾಗದಲ್ಲಿ ಫಿನಿಶಿಂಗ್ ಮಾಡೋದು. ಬನ್ನಿ ಇನ್ನೊಂದು ಹೊಲಿಗೆ ಹಾಕೋಣ. ಎರಡು ಹೊಲಿಗೆಯನ್ನು ಹಾಕಾಯ್ತು. ಆಗ ಸ್ಲಿಟ್ಟು ಈ ರೀತಿ ಲಾಕ್ ಆಗುತ್ತೆ. ಅವರೆಷ್ಟೇ ಪ್ರಯತ್ನ ಪಟ್ಟರು ಆಗ ಇದು ಹೊಲಿಗೆ ಕಿತ್ತೋಗಲ್ಲ, ಗಟ್ಟಿಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಕಮೆಂಟ್ ಮಾಡಿ. ನಮಸ್ಕಾರ.